Jai Anjaneya. Welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ಅಜಿತ್ ಭೂಮಿ ಜಾತಕ ಮ್ಯಾಚ್ ಆಗಬಾರ್ದು, ಸೀತಾರಾಮ ಪೂಜೆಗೆ ಅಜಿತ್ ಭೂಮಿ ಕೂರಬಾರ್ದು ಅಂತ ಥಿಂಕ್ ಮಾಡ್ತಿರ್ತಾಳೆ ದೇವಿಯಾನಿ. ದೇವಿಯಾನಿ ಗೊತ್ತಿರೋ ಗುರುಜಿಗೆ ಫೋನ್ ಮಾಡಿ ಈವ್ನಿಂಗ್ ಅಷ್ಟರಲ್ಲಿ ಅಜಿತ್ ಭೂಮಿದು ಜಾತಕ ಬೇಕು, ಎರಡು ಜಾತಕನೂ ಮ್ಯಾಚ್ ಆಗಬಾರ್ದು ಅಂತ ದೇವಿಯಾನಿ ಹೇಳ್ತಿರ್ತಾಳೆ. ಈ ಕಂಪ್ಲೀಟ್ ಸೀನ್ನ ಭೂಮಿ ಕೇಳಿಸ್ಕೊತಾಳೆ. ದೇವಿಯಾನಿ ಭೂಮಿ ನೋಡಿ ಶಾಕ್ ಆಗ್ತಾಳೆ. ಯಾವಾಗ ಬಂದೆ ಭೂಮಿ ಅಂತ ಹೆದರ್ಕೊಂಡೆ ಕೇಳ್ತಾಳೆ ದೇವಿಯಾನಿ. ನಾನೆಲ್ಲ ಕೇಳಿಸ್ಕೊಂಡೆ, ಯಾಕೆ ಸುಳ್ಳು ಜಾತಕ ಮಾಡಿಸ್ತಿದ್ದೀರಾ ಅಂತ ಭೂಮಿ ಸೀರಿಯಸ್ ಆಗಿ ಕೇಳ್ತಾಳೆ. ಭೂಮಿ ಮುಂದೆ ಲಾಕ್ ಆದೆ, ಇವಳೆಲ್ಲರ ಮುಂದೆ ಹೇಳ್ತಾಳೆ, ಏನು ಮಾಡೋದು ಅಂತ ಟೆನ್ಷನ್ ಆಗ್ತಾಳೆ ದೇವಿಯಾನಿ. ಅಷ್ಟರಲ್ಲಿ ಅಜಿತ್ ಬಂದು ದೇವಿಯಾನಿ ಹತ್ರ ಯಾಕೆ ಈ ಥರ ಮಾತಾಡ್ತಿದ್ಯಾ ಭೂಮಿ ಅಂತ ಕೇಳ್ತಾನೆ. ದೇವಿಯಾನಿ ಮ್ಯಾನೇಜ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ. ಅಷ್ಟರಲ್ಲಿ ಭೂಮಿ ನಾನು ಎಲ್ಲ ಹೇಳ್ತೀನಿ ಅಂತ ಹೇಳಿ ಎಲ್ಲ ವಿಷಯನ ಎಲ್ಲರ ಮುಂದೆ ಹೇಳ್ತಾಳೆ. ಯಾಕೆ ಭೂಮಿ ಸುಳ್ಳು ಹೇಳ್ತಿದ್ಯಾ, ನಾನು ಹೇಳಿದ್ದೆ ಬೇರೆ, ನೀನು ಹೇಳ್ತಿರೋದೇ ಬೇರೆ, ನನ್ನ ಮಾತನ್ನ ನಂಬಲ್ವಾ ಅಂತ ಹೈ ಡ್ರಾಮಾ ಮಾಡ್ತಾಳೆ ದೇವಿಯಾನಿ. ಏನೇನೋ ಕೇಳಿಸ್ಕೊಂಡು ಏನೇನೋ ಹೇಳಬೇಡ ಅಂತ ಶ್ರವಣ್ ಭೂಮಿಗೆ ಬೈದು ಹೋಗ್ತಾನೆ. ದೇವಿಯಾನಿ ಅಂದ್ಕೊಂಡಷ್ಟು ಒಳ್ಳೆಯವರಲ್ಲ, ಅವರೇನು ಅವ್ರ ಪ್ಲ್ಯಾನ್ ಏನು, ಏನು ಮಾಡ್ತಿದ್ದಾರೆ ಅಂತ ತಿಳ್ಕೊಂಡು ವಿತ್ ಪ್ರೂಫ್ ರಿವೀಲ್ ಮಾಡಬೇಕು ಅಂತ ಭೂಮಿ ಅಂದ್ಕೊತಿರ್ತಾಳೆ. ಭೂಮಿಯಿಂದ ಕೇರ್ಫುಲ್ಲಾಗೇ ಇರಬೇಕು ಅಂತ ದೇವಿಯಾನಿ ಅಂದ್ಕೊತಿರ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.